ಮನವರಿಕೆ ಮಾಡ್ಕೋಬೇಕು ಅಧ್ಯಕ್ಷರೇ. ಇನ್ನು ಟೂರಿಸಂ ಡಿಪಾರ್ಟ್ಮೆಂಟ್ ಅಲ್ಲಿ ನಮಗೆ ಬೇಲೂರು ಹಳೆಬೀಡು ಅಂತಂದ್ಬಿಟ್ರೆ ಇಡೀ ಜಗತ್ತು ಪ್ರಸಿದ್ಧ ಅಧ್ಯಕ್ಷ. ಅದೇ ನಮ್ಮ ಐಹೊಳೆ ಪಟ್ಟದಕಲ್ಲು, ಅದು ಯಾಕೆ ನಮ್ಮ ರಾಣೆಬೆನ್ನೂರು ನನ್ನ ಕ್ಷೇತ್ರದಲ್ಲೇ ಮುಕ್ತೇಶ್ವರ ದೇವಸ್ಥಾನ ಇದೆ ಅಧ್ಯಕ್ಷರೇ, ಅದು ಹೊಯ್ಸಳರು ಕಟ್ಟಿಸ್ತಕ್ಕಂಥದ್ದು. ಯಾವ ಹಳೆಬೀಡು ಬೇಲೂರಿಗೆ ಕಮ್ಮಿ ಇಲ್ಲ ಅಧ್ಯಕ್ಷರೇ. ಹರಿಹರೇಶ್ವರ ಇದೆ ಅಧ್ಯಕ್ಷರೇ, ಐರಣಿ ದೇವಸ್ಥಾನ ಇದೆ ಅಧ್ಯಕ್ಷರೇ. ಅಷ್ಟೇ ಅಲ್ಲದೆ ಜಗತ್ತಿನಲ್ಲೇ ಎರಡು ಕಡೆ ಮಾತ್ರ ಕೃಷ್ಣ ಮೃಗಗಳು ಸಿಗೋದು ಅಧ್ಯಕ್ಷರೇ. ಕೃಷ್ಣ ಮೃಗ ರಾಣೆಬೆನ್ನೂರು ರಾಜಸ್ಥಾನ ಬಿಟ್ಟರೆ ಇಡೀ ಜಗತ್ತಲ್ಲೇ ಎಲ್ಲೂ ಸಿಗೋದಿಲ್ಲ ಅಧ್ಯಕ್ಷರೇ. ಆದ್ರೂ ಕೂಡ ಟೂರಿಸಂ ಅನ್ನು ನಮ್ಮ ಉತ್ತರ ಕರ್ನಾಟಕದಲ್ಲಿ ಬೆಳೆಸಿಲ್ಲ ಅಧ್ಯಕ್ಷರೇ.
Okay,
ಒಬ್ಬ ಟೂರಿಸ್ಟು ಬಂದ ಅಂದ್ರೆ 10 ಜನಕ್ಕೆ ಕೆಲಸ ಸಿಗುತ್ತೆ ಅಧ್ಯಕ್ಷರೇ. ಉತ್ತರ ಕರ್ನಾಟಕ ಉದ್ಧಾರ ಆಗ್ಬೇಕು ಅಂತಂದ್ರೆ ಟೂರಿಸಂ ಕೂಡ ಡೆವಲಪ್ ಆಗಬೇಕು ಅಂತ ನಾನು ಹೇಳ ಬಯಸ್ತೇನೆ ಅಧ್ಯಕ್ಷರೇ. ಇನ್ನು ಇಂಟರ್ನ್ಯಾಷನಲ್ ಸ್ಟೇಡಿಯಂ ಬೆಂಗಳೂರಲ್ಲಿ ಒಂದಿದೆ ಅಧ್ಯಕ್ಷರೇ, ಇನ್ನೊಂದು ತುಮಕೂರಲ್ಲಿ ಮೊನ್ನೆ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದಾರೆ ಅಧ್ಯಕ್ಷರೇ. ಇದು ಈ ತರದ ಬೆಳವಣಿಗೆಗಳನ್ನ, ಇನ್ಫ್ರಾಸ್ಟ್ರಕ್ಚರ್ಗಳನ್ನ ನಾವು ಉತ್ತರ ಕರ್ನಾಟಕದಲ್ಲಿ ಮಾಡಿದಾಗ ಮಾತ್ರ ನಾವು ಈ ಅಸಮತೋಲನವನ್ನ ತಡೆಯಕ್ಕಾಗುತ್ತೆ ಅಂತಕ್ಕಂಥ ಮಾತನ್ನ ಹೇಳ್ತಾರೆ.
correct.
ಇನ್ನು HDI ಅಧ್ಯಕ್ಷರೇ, ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್, ಮಾನವ ಅಭಿವೃದ್ಧಿ ಸೂಚಕ, ಇದರಲ್ಲೂ ಕೂಡ ಟಾಪ್ 10 ಅಲ್ಲಿ ದಕ್ಷಿಣ ಭಾರತ, ದಕ್ಷಿಣ ಕರ್ನಾಟಕದ ಜಿಲ್ಲೆಗಳೇ ಇದಾವೆ. ಬಾಟಮ್ 10 ಅಲ್ಲಿ ನಾರ್ತ್ ಕರ್ನಾಟಕ ಜಿಲ್ಲೆ ಇದೆ ಅಧ್ಯಕ್ಷರೇ. ಇದು literacy rate, ಸಾಕ್ಷರತಾ ಪ್ರಮಾಣ ದಕ್ಷಿಣ ಕರ್ನಾಟಕದಲ್ಲಿ 80% ಸಾಕ್ಷರತೆ ಇದೆ ಅಧ್ಯಕ್ಷರೇ.
Okay,
ಕಲ್ಯಾಣ ಕರ್ನಾಟಕದಲ್ಲಿ ಕೇವಲ 50% ಇದೆ ಅಧ್ಯಕ್ಷರೇ. ನಮ್ಮ ನಾರ್ತ್ ಕರ್ನಾಟಕದಲ್ಲಿ 60% ಇದೆ.
ಅಲ್ಲ, ಏನಾಗ್ಬೇಕು ಹೇಳಿ ಅದಕ್ಕೆ ಈಗ? How to rectify ಅದು ಹೇಳಿ, ಅದನ್ನು ಹೇಳಿ.
ಇಲ್ಲಿ ಕೂಡ education ಅವಶ್ಯಕತೆ ಇದೆ ಅಧ್ಯಕ್ಷರೇ. ಯಾಕಿದೆ ಅಂತ ಹೇಳ್ತೀನಿ ಹೇಳ್ರಿ ಅಧ್ಯಕ್ಷ. ಕೊನೆಯದಾಗಿ 12ರಿಂದ 15 ಟೀಚರ್ಗೆ, ಸ್ಟೂಡೆಂಟ್ಸ್ಗೆ ಒಬ್ಬ ಟೀಚರ್ ದಕ್ಷಿಣ ಕರ್ನಾಟಕದಲ್ಲಿ ಇದ್ದಾರೆ. ಇದು ನಂಜುಂಡಪ್ಪರ ವರದಿ ಅಧ್ಯಕ್ಷರೇ. ನಮ್ಮ ಉತ್ತರ ಕರ್ನಾಟಕದಲ್ಲಿ 50ರಿಂದ 60 ವಿದ್ಯಾರ್ಥಿಗಳಿಗೆ ಒಬ್ಬ ಟೀಚರ್ ಇದ್ದಾರೆ ಅಧ್ಯಕ್ಷರೇ. ನಾವು ಈ ತರ ಒಂದು 5 ಕ್ಲಾಸ್ ರೂಮ್ ಅನ್ನ ಒಬ್ಬ ಟೀಚರ್ ಇವ್ರು ನಡೆಸಬೇಕು ಅಧ್ಯಕ್ಷರೇ. ನಾವು CET ಆಗಲಿ, ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲಾಗಲಿ, PDO ಎಕ್ಸಾಮ್ಗಳಾಗ್ಲಿ, KAS ಎಕ್ಸಾಮ್ಗಳಾಗ್ಲಿ, ನಾವು ದಕ್ಷಿಣ ಕರ್ನಾಟಕದ ಜೊತೆಗೆ ಒಂದು 5 ಕ್ಲಾಸ್ಗೆ ಒಬ್ಬ ಟೀಚರ್ ಇದ್ದವರು ಬಂದು ನಿಮ್ ಜೊತೆ ಕಾಂಪೀಟ್ ಮಾಡೋಕ್ಕಾಗುತ್ತೆ, ಸ್ಪರ್ಧೆ ಮಾಡೋಕ್ಕಾಗುತ್ತೆ ಅಧ್ಯಕ್ಷರೇ. ತಾವೆಲ್ಲ ಅರ್ಥ ಮಾಡ್ಕೋಬೇಕು ಅಧ್ಯಕ್ಷರೇ. ಆದ್ರಿಂದ ನಾನು ನಮ್ಮ ಮುಖ್ಯಮಂತ್ರಿಗಳು ಸಮ ಸಮಾಜ ನಿರ್ಮಾಣ ಮಾಡತಕ್ಕಂಥ ಕಲ್ಪನೆ ಉಳ್ಳಂತವ್ರು ಅಧ್ಯಕ್ಷರೇ.
ಅನೌನ್ಸ್ಮೆಂಟ್ ಮಾಡ್ಬೇಕಾ?
ಸಮ ಪ್ರಾಂತ್ಯ ಕೂಡ ಇವರು ನಿರ್ಮಾಣ ಮಾಡುವಂತ ಮನಸ್ಸು ಈ ಸರ್ಕಾರಕ್ಕೆ ಬರಲಿ, ಇಚ್ಛಾಶಕ್ತಿ ಇರಲಿ. IAS ಅಧಿಕಾರಿಗಳು ಕೊಟ್ಟಂತ ಡಿಪ್ಲೊಮ್ಯಾಟಿಕ್ ಉತ್ತರ ಬೇಡ, ಇಚ್ಛಾಶಕ್ತಿಯಿಂದ ನಮ್ಮ ನಂಜುಂಡಪ್ಪ ವರದಿ ಏನಿದೆ ಅದನ್ನು ಅನುಷ್ಠಾನ 100ಕ್ಕೆ 100 ಮಾಡಿ 80% C ದರ್ಜೆ ಅಪಾಯಿಂಟ್ಮೆಂಟ್ ಅಲ್ಲಿ ರಿಸರ್ವೇಶನ್ ಕೊಡಬೇಕು, ಇನ್ನು ಎಲ್ಲದರಲ್ಲೂ 50% ಕೊಡಬೇಕು, ನಮ್ಮ ಮಂತ್ರಿಮಂಡಲದಲ್ಲಿ ಕೂಡ 50% ಕೊಡಬೇಕು ಅಂತ ನಂಜುಂಡಪ್ಪನವರು ಹೇಳಿದ್ದಾರೆ ಅಧ್ಯಕ್ಷರೇ.
Okay, very good.
ಕೊಟ್ಟರು ಎಂತ ಪೋರ್ಟ್ಫೋಲಿಯೋ ಕೊಡ್ತಾರೆ ಅಂದ್ರೆ ಟೆಕ್ಸ್ಟೈಲು, ಲೇಬರು, tourism ಇಂಥವು ಕೊಡ್ತಾರೆ ಅಧ್ಯಕ್ಷರೇ.
Prakash Koliwad, ಇದು ಎಷ್ಟು
ದಯಮಾಡಿ ಈ ನಮ್ಮ ನಂಜುಂಡಪ್ಪ ವರದಿಯನ್ನು ಅನುಷ್ಠಾನ ಮಾಡಬೇಕು ಅಂತ ಹೇಳಿ ತಮ್ಮಲ್ಲಿ ಬೇಡಿಕೊಂಡು ನನ್ನ ಮಾತಿಗೆ ವಿರಾಮ ಕೊಡ್ತೀನಿ ಅಧ್ಯಕ್ಷ.
ಕೋಳಿವಾಡ್ ಅವರೇ, ಇದು ಎಷ್ಟನೇ ಎಷ್ಟನೇ ಆಯ್ತು. ನೆಕ್ಸ್ಟ್ ಭರತ್, ಅದು ಕೃಷ್ಣ ನಾಯಕ್, ಬೇಗ ಬೇಗ, ಫಾಸ್ಟ್ ಫಾಸ್ಟ್.